ನಮಸ್ಕಾರ ಸ್ನೇಹಿತರೆ, ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಕೊಡಗಿನ ಕುಶಾಲನಗರದ ರೋಷನ್ ರಾಮ್ ಮೂರ್ತಿ ಜೊತೆಗೆ ಬೆಂಗಳೂರು ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಅದೇ ದಿನ ಸಂಜೆ ಸಿಂಪಲ್ ರಿಸೆಪ್ಷನ್ ಪಾರ್ಟಿ ಕೂಡ ನಡೆದಿತ್ತು. ಮದುವೆಯ ಬಳಿಕ ಕೊಡಗಿನ ಕುಶಾಲನಗರದಲ್ಲಿ ಬೀಗರ ಔತಣ ಕೂಡ ಆಯೋಜಿಸಲಾಗಿತ್ತು. ಯಾರೆಲ್ಲ ಬಂದಿದ್ರು ಇಲ್ಲಿದೆ ನೋಡಿ. ಬಿಗ್ ಬಾಸ್ ನಂತಹ ಕಾರ್ಯಕ್ರಮಗಳಲ್ಲಿ ಸ್ಪರ್ಧಿಯಾಗಿಯೂ ನಿರೂಪಕಿಯಾಗಿಯೂ ಗಮನ ಸೆಳೆದ ಅನುಶ್ರೀ ಇತ್ತೀಚೆಗೆ ಬೆಂಗಳೂರಿನ ಕನಕಪುರದಲ್ಲಿನ ರೆಸಾರ್ಟ್ ಒಂದರಲ್ಲಿ ಬಹುಕಾಲದ ಗೆಳೆಯ ರೋಷನ್ ರಾಮಮೂರ್ತಿ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಇವರ ಮದುವೆಗೆ ಕುಟುಂಬಸ್ಥರು, ಆಪ್ತರು ಹಾಗೂ ಸ್ಯಾಂಡಲ್ವುಡ್ ತಾರೆಯರು ಸಾಕ್ಷಿಯಾಗಿದ್ದರು. ಬೆಂಗಳೂರಿನ ಹೊರವಲಯದ ರೆಸಾರ್ಟ್ನಲ್ಲಿ ಅನುಶ್ರೀ ರೋಷನ್ ಮದುವೆ ನಡೆದಿತ್ತು. ಅದೇ ದಿನ ಸಂಜೆ ರಿಸೆಪ್ಷನ್ ಪಾರ್ಟಿಯನ್ನ ಕೂಡ ಬೆಂಗಳೂರಿನಲ್ಲಿಯೇ ಮಾಡಲಾಗಿತ್ತು. ಮದುವೆ ಬೀಗರ ಔತಣಕೂಟವನ್ನ ಕೊಡಗಿನ ಕುಶಾಲನಗರದಲ್ಲಿ ಆಯೋಜಿಸಲಾಗಿತ್ತು. ಹೌದು, ಕೊಡಗಿನ ಕುಶಾಲನಗರದಲ್ಲಿ ನಡೆದ ಅನುಶ್ರೀ ರೋಷನ್ ಮದುವೆ ಬೀಗರ ಊಟವು ಕುಟುಂಬಸ್ಥರ ಸಮ್ಮುಖದಲ್ಲಿ ಸರಳವಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕೆಲ ಅಭಿಮಾನಿಗಳು ಕೂಡ ಭಾಗಿಯಾಗಿದ್ರು. ಅನುಶ್ರೀ ತಮ್ಮ ನಿರೂಪಣೆಯಿಂದ ಎಲ್ಲರ ಮನ ಗೆದ್ದಿದ್ದಾರೆ. ರೋಷನ್ ರಾಮಮೂರ್ತಿ ಕುಶಾಲನಗರದವರಾಗಿದ್ದು ಬೆಂಗಳೂರಿನಲ್ಲಿ IT ಕೆಲಸ ಮಾಡ್ತಾರೆ. ನಟ ಯುವ ರಾಜ್ಕುಮಾರ್ ಪತ್ನಿ ಶ್ರೀದೇವಿ ಭೈರಪ್ಪ ಮೂಲಕ ಇವರಿಬ್ಬರ ಭೇಟಿಯಾಗಿತ್ತು. ಪುನೀತ್ ಪರ್ವ ಕಾರ್ಯಕ್ರಮದಲ್ಲಿ ಇವರ ಭೇಟಿಯಾಗಿ ಸ್ನೇಹದಿಂದ ಆರಂಭವಾದ ಸಂಬಂಧವು ಪ್ರೀತಿಯಾಗಿ ಬೆಳೆಯಿತು. ಅನುಶ್ರೀ ಮದುವೆಗೆ ಶಿವಣ್ಣ ದಂಪತಿ, ರಾಜ್ ಬಿ ಶೆಟ್ಟಿ, ಡಾಲಿ ಧನಂಜಯ, ನೆನಪಿನಲ್ಲಿ ಪ್ರೇಮ್ ಕುಟುಂಬ, ತರುಣ್ ಸುಧೀರ್, ಸೋನಾಲ್ ಮಂಥರೋ, ನಾದ ಬ್ರಹ್ಮ ಹಂಸಲೇಖ ಸೇರಿದಂತೆ ಅನೇಕ ಸೆಲೆಬ್ರಿಟಿಗಳು ಭಾಗವಹಿಸಿ ದಂಪತಿಗಳಿಗೆ ಶುಭ ಕೋರಿದರು. ಅನುಶ್ರೀ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಅಭಿಮಾನಿ ಅನ್ನೋ ವಿಚಾರ ನಿಮ್ಗೆಲ್ಲ ಗೊತ್ತೇ ಇದೆ. ಹೀಗಾಗಿ ಅನುಶ್ರೀ ರೋಷನ್ ಮದುವೆಯಲ್ಲಿ ಅಪ್ಪುಗೆ ವಿಶೇಷ ಸ್ಥಾನವನ್ನ ನೀಡಲಾಗಿತ್ತು. ಹೌದು, ಅನುಶ್ರೀ ಮದುವೆಯಲ್ಲಿ ಅಪ್ಪು ಅವರ ಫೋಟೋವನ್ನ ಇರಿಸಲಾಗಿತ್ತು. ಈ ಮೂಲಕ ತನ್ನ ನೆಚ್ಚಿನ ನಟನಿಗೆ ಅನುಶ್ರೀ ಗೌರವ ಸೂಚಿಸಿದ್ದರು. ಅನುಶ್ರೀ ತಮ್ಮ ಮದುವೆಯನ್ನ ಸಖತ್ ಸಿಂಪಲ್ ಆಗಿ ಮಾಡ್ಕೊಳ್ಬೇಕು ಅಂತ ಯೋಜಿಸಿದ್ದರು. ಅದರಂತೆ ಅವರ ಮದುವೆ ಹಾಗೂ ರಿಸೆಪ್ಷನ್ ಪಾರ್ಟಿ ಸಖತ್ ಸಿಂಪಲ್ ಆಗಿ ನೆರವೇರ್ತು. ಬೀಗರ ಔತಣಕೂಟ ಕೂಡ ಅಷ್ಟೇ ಸಿಂಪಲ್ ಆಗಿ ನಡೆದಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.